ಮಾಡಿ ಐದು ಸಾವಿರ ಮಾಡಂಗಿದ್ರೆ ಮಾಡಿ ಒಂದು ಹತ್ತು ಓಕೆ ಕಡೆ ಆಫರ್ ಎರಡು ಸಾವಿರ ಮಾಡಿ ಒಂದು ಏಳು one seven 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 first call one seven one seven.
ಸ್ವಂತ ಸಂಪಾದನೆಗೆ Yellowboard ಸುಪ್ರೋ ಬೇಕಾ, ಜೀತೋ ಬೇಕಾ, ಮ- ಮಹೀಂದ್ರ ಬೇಕಾ, ಇಂಟ್ರಾ ಬೇಕಾ?
ಎಲ್ಲೋ ಬೋರ್ಡಲ್ಲಿ ಇ ಟಿ ಎಸ್ ಹುಡುಕ್ತಾ ಇದೆಯಾ ಗುರು? ಬಾ ಗುರು ಶ್ರೀರಾಮ್ ಆಟೋ ಮಾಲ್ಗೆ.
ಗುರು, ಬರೀ ಸಣ್ಣ ಗಾಡಿ ಅಲ್ಲ, ಜೆ ಸಿ ಬಿನ್ ಸಿಗುತ್ತೆ, ಬನ್ನಿ ಇಲ್ಲಿ.
ಟಿಪ್ಪರಲ್ಲಿ ಭಾರತ್ ಬೆಂಜ್ ಹುಡುಕ್ತಾ ಇದ್ದೀರಾ? ಬನ್ನಿ. ಟಿಪ್ಪರ್ ಬೇಡವಾ? ಲಾರಿ ಕೂಡ ಇದೆ. ಈಚರ್ ಬೇಕಾ? ಈಚರ್ ಕೂಡ ಇದೆ.
tractor ಹುಡುಕ್ತಾ ಇದ್ದೀರಾ? ಬನ್ನಿ ಇಲ್ಲಿಗೆ.
ವೈಟ್ ಬೋರ್ಡ್ ಹುಡುಕ್ತಾ ಇದ್ದೀರಾ? ಮುನ್ನೂರಕ್ಕೂ ಹೆಚ್ಚು ಕಾರ್ಗಳು, ಎಲ್ಲ ಕಂಪನಿ ಕಾರ್ಗಳು ಇದಾವೆ. omni ಕೂಡ ಬೇಕಾ? ಫ್ಯಾಮಿಲಿಗೂ ಇದೆ, ಬಿಸ್ನೆಸ್ ಮಾಡೋರ್ಗೂ ವೆಹಿಕಲ್ಗಳು ಇದೆ. omni ಬೇಡವಾ? eeco ಹುಡುಕ್ತಾ ಇದ್ದೀರಾ? eeco ಕೂಡ ಇದೆ ಇಲ್ಲಿ. ವೀಲರ್ goodsvehicle ಕೂಡ ಇದೆ ಇಲ್ಲಿ. ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ Geluvina Guttu YouTube channel. ಯಾರೆಲ್ಲ ಮೊದಲನೇ ಬಾರಿಗೆ ನಮ್ಮ ವಿಡಿಯೋ ನೋಡ್ತಾ ಇರ್ತೀರಾ ಅವರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತು ನಾವು ಶ್ರೀರಾಮ್ ಆಟೋ ಮಾಲ್ಗೆ ಬಂದಿದ್ದೀವಿ. ಯಾಕಂತಂದ್ರೆ ಲಾಸ್ಟ್ ವಿಡಿಯೋದಲ್ಲಿ ತುಂಬ ಜನ ಕೇಳಿದ್ರಿ ಕೂಡ, ಸರ್ ಮೈಸೂರಿನ ಶ್ರೀರಾಮ್ ಶ್ರೀರಾಮ್ ಆಟೋ ಮಾಲಲ್ಲಿ ವಿಡಿಯೋ ಮಾಡಿ ಸರ್ ಅಂತ. ವಾರದಲ್ಲಿ ಒಂದು ದಿನ ಶುಕ್ರವಾರ ಅಂತ ಬಂದರೆ ಇಲ್ಲಿ ಪ್ರತಿಯೊಂದು ಗಾಡಿನೂ ವೈಟ್ ಬೋರ್ಡಿಂದ ಹಿಡಿದು Yellowboard ತನಕನೂ ಹರಾಜು ಇರುತ್ತೆ. ಯಾಕಂದ್ರೆ ಅತ್ಯಂತ ಕಡಿಮೆ ಬೆಲೆಯಲ್ಲಿ ನಿಮಗೆ ಗಾಡಿಗಳು ಸಿಗುತ್ತೆ ಅಂತ ಹೇಳ್ಬೋದು.
ದೊಡ್ಡ ಗಾಡಿ ಅಂತ ಬಂದ್ರೆ ಒಂದು ಬಸ್ ಆಗಲಿ, ಒಂದು ಟೆಂಪೋ ಆಗಲಿ, ಒಂದು ಟಿ ಟಿ ಆಗಲಿ, ಪ್ರತಿಯೊಂದು fourwheeler, ತ್ರೀ ವೀಲರು ಮತ್ತೆ tractor.
ಒಂದು ಯೆಲ್ಲೋ ಬೋರ್ಡ್ ಅಂತ ಅಂತ ಒಂದು ಬಂದ್ರೆ ಪ್ರತಿಯೊಂದು ಗಾಡಿ ಸಿಗುತ್ತೆ. ನೀವೇ ನೋಡ್ತಿದ್ದೀರಾ ಇಲ್ಲಿ ಯಾವ ಗಾಡಿ ಯಾವ್ಯಾವ ತರ ಅಂತ ಇದೆ ಅಂತ. ವೈಟ್ ಬೋರ್ಡ್ ಸಿಗುತ್ತೆ, Yellowboard ಸಿಗುತ್ತೆ. ಯಾವ್ಯಾವ ಗಾಡಿ ಹುಡುಕ್ತಾ ಇರ್ತೀರಾ ಪ್ರತಿಯೊಂದು ಗಾಡಿನೂ ಸಿಗುತ್ತೆ ಗುರು. ಫ್ರೈಡೆ ಬನ್ನಿ, ಹರಾಜ್ ಕೂತ್ಕೊಳ್ಳಿ, ಒಂದು ಬೆಸ್ಟ್ ಪ್ರೈಸಲ್ಲಿ ನೀವು ತಗೊಂಡೋಗ್ಬೋದು. ಯಾಕಂತಂದ್ರೆ ನೀವು ಆಚೆ ಕಡೆ ಏನು ವ್ಯಾಪಾರ ಮಾಡ್ತೀರಾ ಸೆಕೆಂಡ್ ಶೋರೂಮಲ್ಲಿ ಅತ್ಯಂತ ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ ಅಂತಾನೆ ಹೇಳ್ಬೋದು. ಇಲ್ಲಿ ಪ್ರತಿ ಶುಕ್ರವಾರ ನಿಮಗೆ ಒಂದು ಒಳ್ಳೆ ಬೆಸ್ಟ್ ಪ್ರೈಸಲ್ಲಿ ವೆಹಿಕಲ್ಗಳು ಸಿಗುತ್ತೆ. ಯಾವ ಯಾರ್ಯಾರು ಗಾಡಿ ಪರ್ಚೇಸ್ ಮಾಡಬೇಕು ಅಂತ ಇರ್ತೀರಾ ಅವರೆಲ್ಲ ಹರಾಜ್ಗೆ ಕುತ್ಕೋಬೇಕು ಅಂತಂದ್ರೆ ಇಪ್ಪತ್ತು ಸಾವಿರದ ನೂರ ಇಪ್ಪತ್ತು ರೂಪಾಯಿ ನೀವು ಪೇ ಮಾಡಬೇಕಾಗುತ್ತೆ. ಅದರಲ್ಲಿ ನಿಮಗೆ ಇಪ್ಪತ್ತು ಸಾವಿರ ರೂಪಾಯಿ ಬಾಕಿ ಹಣ ಮತ್ತೆ ನಿಮಗೆ ರೀಫಂಡ್ ಮಾಡ್ತಾರೆ. ಯಾಕಂತಂದ್ರೆ ನಿಮಗೆ ಪ್ರತಿಯೊಂದು ಗಾಡಿ ಬೇಕಾ, ಪ್ರತಿಯೊಂದು ಸಿಗುತ್ತೆ. ಯಾವ್ಯಾವ ಗಾಡಿ ನಿಮಗೆ ಹುಡುಕ್ತಾ ಇರ್ತೀರಾ ಪ್ರತಿಯೊಂದು ಗಾಡಿ ಡೀಟೇಲ್ಸ್ ಡೀಟೇಲ್ಸ್ನ ಇಲ್ಲಿ ತಿಳಿಸ್ಕೊಡ್ತೀವಿ. ಯಾವ್ಯಾವ ಗಾಡಿ ಇದೆ ಅಂತ ನೋಡೋಣ ಬನ್ನಿ. ರೈತಾಪಿ ಜನಗಳಿಗೆ ಇಲ್ಲಿ tractor ಅಂತ ಬಂದರೆ ತುಂಬ ಗಾಡಿಗಳು ಕೂಡ ಇದೆ. ಇದು ಕೂಡ ನಿಮಗೆ ಹರಾಜಲ್ಲಿ ಇರೋಂಥದ್ದು. ಒಂದು ಒಳ್ಳೆ ಆಚೆ ಕಡೆ ಏನು ಪ್ರೈಸ್ ಇರುತ್ತೆ ಇಲ್ಲಿ ತುಂಬ ಉತ್ತಮ ಬೆಲೆಯಲ್ಲೇ ಸಿಗುತ್ತೆ ಅಂತಲೇ ಹೇಳ್ಬೋದು. ಒಂದು ಸ್ವಂತ ದುಡಿಮೆಗೆ ಗಾಡಿ ಹುಡುಕ್ತಾ ಇದ್ದೀರಾ, ಬನ್ನಿ ಇಲ್ಲಿಗೆ. ಇದು ಕೆರೆ ಅಲ್ಲ, ಇದು ಸಮುದ್ರ ಗುರು. ನಿಮಗೆ ಟಾಟಾ ಏಸ್ ಬೇಕಾ, ಲೇಲ್ಯಾಂಡ್ ಬೇಕಾ, ಜೀತಾ ಬೇಕಾ, ಟಾಟಾ ಜಿಪ್ ಬೇಕಾ, ಅದ್ರಲ್ಲೂ ತ್ರೀ ವೀಲರ್ ಆಪೆ ಕೂಡ ಇದೆ. ನೋಡ್ತಿದ್ದೀರಲ್ಲ, ಸಮುದ್ರನೇ ಗುರು. ಎಂತ ವೆಹಿಕಲ್ ಗುರು ಇದು. ಯಾವ ಗಾಡಿ ಬೇಕಾದ್ರೂ ತಗೊಂಡು ಹೋಗ್ಬೋದು, ಅಷ್ಟು ವೆಹಿಕಲ್ಗಳು ಇಲ್ಲಿದೆ. ಹರಾಜ್ಗೆ ಕುತ್ಕೊಳ್ಳಿ, ಒಂದು ಒಳ್ಳೆ ವೆಹಿಕಲ್ ತಗೊಂಡು ಹೋಗ್ ಗುರು. ಇಪ್ಪತ್ತು ಸಾವಿರದ ನೂರ ಇಪ್ಪತ್ತು ರೂಪಾಯಿ ನೀವು ಪೇ ಮಾಡಬೇಕು. ಅದರಲ್ಲಿ ಇಪ್ಪತ್ತು ಸಾವಿರ ರೂಪಾಯಿ ನಿಮಗೆ ರೀಫಂಡ್ ಕೂಡ ಆಗುತ್ತೆ. ಬರೀ ನೂರ ಇಪ್ಪತ್ತು ರೂಪಾಯಿ ಹರಾಜ್ಗೆ ಚಾರ್ಜಸ್ ಅಷ್ಟೇ ಅದು.
Shriram auto mall ಅಂತ ಬಂದರೆ ನಿಮಗೆ ಇಂಥ ಗಾಡಿ ಇಲ್ಲ ಅಂತ ನಂಗಿಲ್ಲ. ನೋಡಿ, ಸ್ಯಾಂಟ್ರೋ ನೋಡ್ತಾ ಇದ್ದೀರಾ, ಒಂದು ಕಡಿಮೆ ಬಜೆಟಲ್ಲಿ ಕೂಡ ಇದೆ. ಆ ಕಡೆ ಬಂದರೆ ನಿಮಗೆ ಆಲ್ಟೋ ಕೂಡ ಇದೆ. ಈ ಕಡೆ ನಿಮಗೆ ಒಂದು ಹ್ಯುಂಡೈಯಲ್ಲಿ ಬಂದರೆ ನಿಮಗೆ ಒಂದು ಒಳ್ಳೊಳ್ಳೆ ಗಾಡಿಗಳು ಸಿಗುತ್ತೆ. ಸ್ವಿಫ್ಟ್ ಡಿಸೈರ್ ಇದೆ ನಿಮಗೆ, ಟಾಟಾದಲ್ಲಿ ಒಂದು ಒಳ್ಳೆ ಗಾಡಿಗಳು ಸಿಗುತ್ತೆ. ಈ ಕಡೆ ನೋಡ್ತಿದ್ದೀರಾ, ಹ್ಯುಂಡೈ I twenty ಸಿಗುತ್ತೆ, I ten ಕೂಡ ಇದೆ. ಮತ್ತೆ ನಿಮಗೆ ಒಂದು ರಿಟ್ಜ್ ಗಾಡಿ ಕೂಡ ಇದೆ, ಇಯಾನ್ ಕೂಡ ಇದೆ. ನೋಡ್ತಿದ್ದೀರಲ್ಲ, ತುಂಬಾನೇ ಒಳ್ಳೇದು ಒಳ್ಳೊಳ್ಳೆ ಗಾಡಿಗಳು ಕೂಡ ಇದೆ ಹರಾಜಲ್ಲಿ ಇರೋಂಥದ್ದು. ಈ ಕಡೆ ಅಂತ ಬಂದ್ರೆ ನಿಮಗೆ ಒಂದು ವೈಟ್ ಬೋರ್ಡ್ ಅಲ್ಲಿ ನಿಮಗೆ ಬೊಲೆರೋ ಕೂಡ ಇದೆ, ಮಹೇಂದ್ರ ಎಕ್ಸ್ಯು ಕೂಡ ಇದೆ. ಈ ಮತ್ತೆ ನಿಮಗೆ ಒಂದು ಇನೋವಾ ಕೂಡ ಇದೆ, ಎರ್ಟಿಗಾ ಇದೆ. ಪ್ರತಿಯೊಂದು ಗಾಡಿ ನಿಮಗೆ ಅವೈಲೇಬಲ್ ಇರುತ್ತೆ. ಹ್ಯುಂಡೈ ಮತ್ತೆ ಸುಜುಕಿ, ಮಾರುತಿ ಪ್ರತಿಯೊಂದಲ್ಲೂ ಒಂದು ಒಳ್ಳೆ ಗಾಡಿ ಇದೆ. ಬಜಾರಲ್ಲಿ ಇವಾಗ ತಾನೇ ಲಾಂಚ್ ಆಗಿರೋಂಥದ್ದು ಕಿಯಾ ಕೂಡ ಸಿಗುತ್ತೆ. ನೋಡ್ತಿದ್ದೀರಲ್ಲ, ಒಂದು ಒಳ್ಳೆ ಗಾಡಿನೇ ಇದೆ ನಿಮಗೆ. ಮತ್ತೊಂದು ನೋಡ್ತಿದ್ದೀರಾ ಎಕ್ಸ್ಯು ವೆಹಿಕಲ್, ಮತ್ತೆ ಒಂದು ಸೆವೆನ್ ಸೀಟರ್ ವೆಹಿಕಲ್ ಅಂತ ಹೇಳ್ಬೋದು. ಡಸ್ಟರ್ ಕೂಡ ನಿಮ್ಗೊಂದು ಒಳ್ಳೆ ಗಾಡಿಗಳು ಕೂಡ ಇದೆ. ಪ್ರತಿಯೊಂದು ವೆಹಿಕಲ್ ಅವೈಲೇಬಲ್ ಇರುತ್ತೆ ಹ್ಯುಂಡೈಯಲ್ಲಿ. ತುಂಬಾನೇ ವೆಹಿಕಲ್ ಇದೆ ಗುರು. ಪ್ರತಿಯೊಂದು ಕಂಪನಿಯ ಪ್ರತಿಯೊಂದು ಒಳ್ಳೊಳ್ಳೆ ಗಾಡಿಗಳು ಕೂಡ ಇದೆ. ನೋಡ್ತಿದ್ದೀರಲ್ಲ, ಇನೋವಾ ತುಂಬ ಗಾಡಿಗಳೇನೇ ಇದೆ ಇಲ್ಲಿ. ಲಾರಿಗಳು ಕೂಡ ಅವೈಲೇಬಲ್ ಇರುತ್ತೆ. ಕೆ ಜೀರೋ ನೈನು ಇದು ಮೈಸೂರು ವೆಹಿಕಲ್ಲು. ನೋಡ್ತಿದ್ದೀರಲ್ಲ, ಲಾರಿಗಳು ಕೂಡ ಹರಾಜಲ್ಲಿ ಇರೋಂಥದ್ದು. ಯಾಕಂದರೆ ತುಂಬ ಜನ ಲಾರಿಗಳು ಕೂಡ ಹುಡುಕ್ತಾರೆ, ಅವ್ರಿಗೆ ಲಾರಿಗಳು ಕೂಡ ಇದೆ. ಯಾವ ಲಾರಿ ಬೇಕು ನಿಮಗೆ, ಒಂದು ಸಿಕ್ಸ್ ವೀಲಿಂದ ಒಂದು ಟ್ವೆಲ್ ವೀಲ್ ತನಕನೂ ಲಾರಿಗಳು ಅವೈಲೇಬಲ್ ಇರುತ್ತೆ. ಹರಾಜಲ್ಲಿ ಕೂತ್ಕೊಂಡ್ರೆ ಇದು ಕೂಡ ನಿಮಗೆ ಒಂದು ಬೆಸ್ಟ್ ಪ್ರೈಸಲ್ಲಿ ಸಿಗುತ್ತೆ ಅಂತಲೇ ಹೇಳ್ಬೋದು. ತುಂಬ ವೆಹಿಕಲ್ಸ್ಗಳು ಇದೆ. ದೊಡ್ಡ ಗಾಡಿ ಅಂತ ಬಂದರೆ ನಿಮಗೆ ಈಚರಿಂದ ಹಿಡಿದು ನಿಮಗೆ ಲಾರಿಗಳು ಕೂಡ, ನಿಮಗೆ ಜೆ ಸಿ ಬಿನೂ ಕೂಡ ಸಿಗುತ್ತೆ ಇಲ್ಲಿ. ಪ್ರತಿಯೊಂದು ವೆಹಿಕಲ್ ಕೂಡ ಸಿಗುತ್ತೆ ಅಂತಲೇ ಹೇಳ್ಬೋದು. ಟಿಪ್ಪರ್ ವೆಹಿಕಲಿಂದ ಹಿಡಿದು ಪ್ರತಿಯೊಂದು ವೆಹಿಕಲ್ ಸಿಗುತ್ತೆ. ನೋಡ್ತಾ ಇದ್ದೀರಲ್ಲ, ಲಾರಿಗಳು, ಈಚರು ಪ್ರತಿಯೊಂದು ಗಾಡಿ ಕೂಡ ಇದೆ ಅಂತಲೇ ಹೇಳ್ಬೋದು. ಸಿಕ್ಸ್ ವೀಲಿಂದ ಹಿಡಿದು ನಿಮಗೆ ಟ್ವೆಲ್ ವೀಲ್ ತನಕ ವೆಹಿಕಲ್ಗಳು ಇಲ್ಲಿ ಇದೆ. ಇದರೆಲ್ಲ ಜೆ ಸಿ ಬಿ ಕೂಡ ನಿಮಗೆ ಅವೈಲೇಬಲ್ ಇರೋಂಥದ್ದು. ಇದು ಕೂಡ ನಿಮಗೆ ಲೋನ್ ಫೆಸಿಲಿಟಿ ಇರುತ್ತೆ. ಇಲ್ಲಿ ಜೆ ಸಿ ಬಿ ಕೂಡ ತುಂಬಾ ವೆಹಿಕಲ್ ಇದ್ದಾವೆ, ಆ ಕಡೆನೂ ಇದ್ದಾವೆ. ನಿಮ್ಗೆ ಅದು ಕೂಡ ಹರಾಜಲ್ಲಿರೋಂಥದ್ದು ಪ್ರತಿಯೊಂದು ಗಾಡಿ ಕೂಡ. ಶುಕ್ರವಾರ, ಪ್ರತಿ ಶುಕ್ರವಾರ ಆವಾಗಲೇ ಹೇಳ್ದಂಗೆ ಪ್ರತಿ ಶುಕ್ರವಾರ ಬನ್ನಿ, ಹರಾಜಲ್ಲಿ ಪಾಲ್ಗೊಳ್ಳಿ. ಇದು ಕೂಡ ಒಂದು ಬೆಸ್ಟ್ ಪ್ರೈಸಲ್ಲಿ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ನಿಮ್ಗೆ ಗೊತ್ತಿರೋ ಮೆಕ್ಯಾನಿಕ್ನ ಕರ್ಕೊಂಡು ಬನ್ನಿ, ಚೆಕ್ ಮಾಡಿಸ್ಕೊಂಡು ತೊಗೊಂಡು ಕೂಡ ಹೋಗ್ಬೋದು. ನಿಮಗೆ Yellowboard ಹುಡ್ತಾರೋರಿಗೆ ದೋಸ್ತಲ್ಲೂ ಇದೆ ನಿಮಗೆ, ಬಡ ದೋಸ್ತು. ನೋಡ್ತಿದ್ರಲ್ಲ, ಟಾಟಾ ಏಸಲ್ಲಿ ಟಾಟಾ ವಿಂಟ್ರಾ ಕೂಡ ಇದೆ, ಅಶೋಕ್ ಲೇಲ್ಯಾಂಡಲ್ಲಿ ದೋಸ್ತ್ ಕೂಡ ಇದೆ, ಟಾಟಾ ಟಾಟಾ ಏಸ್ ಇದೆ, ಬೊಲೆರೋ ಕೂಡ ನಿಮಗೆ ಸಿಗುತ್ತೆ ಪಿಕಪ್ಪು. ತುಂಬಾ ಬೊಲೆರೋ ವೆಹಿಕಲ್ ಕೂಡ ಇದೆ, ಟಾಟಾ ಏಸಲ್ಲಿ ಇದೆ, ಲೇಲ್ಯಾಂಡಲ್ಲಿ ಇದೆ. ಪ್ರತಿಯೊಂದು ವೆಹಿಕಲ್ ಕೂಡ, ಜಿಪ್ ಕೂಡ ಇದೆ, ತ್ರೀ ವೀಲರ್ ವೆಹಿಕಲ್ ಕೂಡ ನಿಮಗೆ ಸಿಗುತ್ತೆ, ಆಪೆ ವೆಹಿಕಲು. ನೋಡ್ತಿದ್ರಲ್ಲ, ತುಂಬಾ ವೆಹಿಕಲ್ಲು ಎಲ್ಲೋ ಬೋರ್ಡಲ್ಲಿ ಸಿಗುತ್ತೆ. ಸ್ವಂತ ದುಡಿಮೆ ಮಾಡೋರಿಗೆ ಒಂದು ಒಳ್ಳೊಳ್ಳೆ ವೆಹಿಕಲ್ ಸಿಗುತ್ತೆ. ಅದು ನಿಮಗೆ ಆಚೆ ಕಡೆಗಿಂತ ಒಂದು ಬೆಸ್ಟ್ ಪ್ರೈಸಲ್ಲಿ ವೆಹಿಕಲ್ ಕೂಡ ಸಿಗುತ್ತೆ. ಪ್ರತಿ ಶುಕ್ರವಾರ ಬನ್ನಿ, ಒಂದು ಒಳ್ಳೆ ಗಾಡಿನ ಹರಾಜು ಮಾಡ್ಕೊಂಡು ತೊಗೊಂಡೋಗಿ ಅಂತಲೇ ತಿಳಿಸ್ಕೊಡ್ತೀನಿ. ಲೋನ್ ಕೂಡ ಪ್ರತಿಯೊಂದು ಗಾಡಿಗೂ ಸಿಗುತ್ತೆ ಅಂತಲೇ ಹೇಳ್ಬೋದು. Yellowboard ಕಾರಲ್ಲಿ ಓಲಾ ಊಬರ್ ಓಡೋರಿಗೆ ಇ ಟಿ ಎಸ್ ಗಾಡಿಗಳು ಸಿಕ್ಕಾಪಟ್ಟೆ ಇದೆ ಗುರು. ಇಲ್ಲಿ ನೋಡ್ತಿದ್ದೀರಲ್ಲ, ಪ್ರತಿಯೊಂದು ಗಾಡಿ ಕೂಡ ಇದೆ. ಇ ಟಿ ಎಸ್ ಇದೆ, ನಿಮಗೆ ಸ್ವಿಫ್ಟ್ ಡಿಸೈರ್ ಇದೆ, ಪ್ರತಿಯೊಂದು ವೆಹಿಕಲ್ ಕೂಡ ಇದೆ. ನೋಡ್ತಿದ್ದೀರಲ್ಲ, ತುಂಬಾ ವೆಹಿಕಲ್ ಇದೆ ಅಂತಲೇ ಹೇಳ್ಬೋದು. Yellowboard ಕೂಡ ನಿಮಗೆ ತೊಗೊಳ್ಳೋ ಅಂಥವ್ರು ಪ್ಲ್ಯಾನಲ್ಲಿದ್ದರೆ ಹರಾಜ್ಗೆ ಕೂತ್ಕೊಳ್ಳಿ, ಒಂದು ಬೆಸ್ಟ್ ವೆಹಿಕಲ್ ತೊಗೊಂಡೋಗಿ.
ಪ್ರತಿಯೊಂದು ಗಾಡಿ ಕೂಡ ನಿಮಗೆ ಲೋನ್ ಫೆಸಿಲಿಟಿ ಕೂಡ ಇರುತ್ತೆ. ಕರ್ನಾಟಕ ಯಾವುದೇ ಜಾಗದಲ್ಲಿ ಇರಲಿ, ಲೋನ್ ಕೂಡ ಅವೈಲೇಬಲ್ ಇರುತ್ತೆ. ನಿಮ್ಗೆ ಯಾವ ಗಾಡಿ ಬೇಕೋ ಬಂದು ನಿಮ್ಮ ಮೆಕ್ಯಾನಿಕ್ ಕೂಡ ಕರ್ಕೊಂಡು ಬಂದು ಚೆಕ್ ಮಾಡಿಸ್ಕೊಂಡು ತಗೋ ಹೋಗುವಂಥದ್ದು. ಎವ್ರಿ ಫ್ರೈಡೆ ಅಂದರೆ ವೀಕಲ್ಲಿ ಮಂಗಳವಾರ, ಶುಕ್ರವಾರ ಮತ್ತು ಭಾನುವಾರ ಹರಾಜು ಇರೋಂಥದ್ದು. ಬರ್ಬೋದು, ಹರಾಜಲ್ಲಿ ಕೂತು ಪಾಲ್ಗೊಳ್ಬೋದು. ಕೂತ್ಕೊಂಡು ನಿಮ್ಗೆ ಬೆಸ್ಟ್ ಪ್ರೈಸು ಯಾವ ವೆಹಿಕಲ್ ಬೇಕು ತೊಗೊಂಡೋಗ್ಬೋದು.